ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆ ಸಂಸತ್ತಿನಲ್ಲಿ ಸಂವಿಧಾನದ ಕುರಿತಾದಂಥ ಚರ್ಚೆಯ ಎರಡನೇ ದಿವಸ, ಮೊದಲನೇ ದಿವಸದ ವಿದ್ಯಮಾನವನ್ನು ನಿಮ್ಗೆ ಹೇಳಿದ್ದೇನೆ, ಪ್ರಿಯಾಂಕಾ ವಾಡ್ರಾ ಅವರ ಭಾಷಣದ ಬಗ್ಗೆ ಮಾತಾಡಿದ್ದೇವೆ. ಎರಡನೇ ದಿವಸ ರಾಹುಲ್ ಗಾಂಧಿಗೆ ಅವಕಾಶ ಕೊಡಲಾಯಿತು ಮಾತಾಡಲಿಕ್ಕೆ. ರಾಹುಲ್ ಗಾಂಧಿ ಎಂಥ ಪೆದ್ದ ಅಂತ ಪದೇ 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 ಸಾಬೀತು ಮಾಡ್ತಾನೆ ಇದ್ದಾರೆ. ನಿನ್ನೆ ಕೂಡ ಅದನ್ನೇ ಮಾಡಿದರು. ಮಧ್ಯಾಹ್ನ ಎರಡು ಹದಿನೈದಕ್ಕೆ ಇವರ ಭಾಷಣ ಶುರು ಆಗತ್ತೆ, ಎರಡು ನಲವತ್ತಕ್ಕೆ ಭಾಷಣವನ್ನು ಮುಗಿಸ್ತಾರೆ. ಸಂವಿಧಾನದ ಬಗ್ಗೆ ಮಾತಾಡಬೇಕು ಅಂತ ಹಠ ಹಿಡಿದದ್ದೇ ವಿಪಕ್ಷದವರು. ಹಿಡಿದ ಮೇಲೆ ಅವಕಾಶವನ್ನು ಮಾಡಿಕೊಟ್ರು ಓಂ ಪ್ರಕಾಶ್ ಬಿರ್ಲಾ ಅವರು. ಮಾಡಿಕೊಟ್ಟ ಮೇಲೆ ಅದರ ಕುರಿತಾದಂಥ ಸರಿಯಾದ ಅಧ್ಯಯನವನ್ನು ಮಾಡಿಕೊಂಡು ಲೋಕಸಭೆ ಒಳಗಡೆ ಬರಬೇಕು. ಆದರೆ ರಾಹುಲ್ ಗಾಂಧಿಗೆ ಯಾವ ಟ್ಯೂಟೋರಿಯಲ್ನಲ್ಲಿ ಯಾವ ಮೇಷ್ಟ್ರು ಪಾಠ ಹೇಳ್ಕೊಡ್ತಾ ಇದ್ದಾರೋ ಗೊತ್ತಿಲ್ಲ, ಅವರಿಗೆ ಸಂವಿಧಾನದ ಬಗ್ಗೆ ಎಳ್ಳಷ್ಟೂ ಗೊತ್ತಿಲ್ಲ ಮತ್ತು ಭಾರತೀಯ ಪರಂಪರೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅನ್ನುವುದು ಮತ್ತೊಂದು ಸಾರಿ ಸ್ಪಷ್ಟ ಆಯಿತು. ಒಂದು ಕೈಯಲ್ಲಿ ಸಂವಿಧಾನವನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದಂಥ ರಾಹುಲ್ ಗಾಂಧಿ ಇವತ್ತು ಮನುಸ್ಮೃತಿಯನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಶುರು ಮಾಡಿದರು. ಅಷ್ಟೇ ಅಲ್ಲ, ಯಾವ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಮುಚ್ಕೊಂಡು ಸಾವರ್ಕರ್ ಬಗ್ಗೆ ಮಾತನಾಡಲಾರದೆ ಗಪ್ಚುಪ್ಪಿದ್ರು, ಈಗ ಮತ್ತೆ ಸಾವರ್ಕರ್ ಅವ್ರನ್ನ ಎಳ್ಕೊಂಡ್ಬರ್ತಾರೆ ರಾಹುಲ್ ಗಾಂಧಿ. ಎಲ್ಲಕ್ಕಿಂತ ನಗೆಪಾಟ್ಲಾಗಿದ್ದು ಯಾವಾಗ ಗೊತ್ತಾ? ಈತ ತಪಸ್ಸಿನ ಕುರಿತಾಗಿ ನೀಡಿದಂಥ ವ್ಯಾಖ್ಯಾನ. ತಪಸ್ಸು ಅಂದ್ರೆ ಮೈಯನ್ನ ಕಾವುಗೊಳಿಸ್ಕೊಳ್ಳೋದಂತೆ, ಹೀಟನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತಪಸ್ಸು ಅಂತ ಹೇಳ್ತಾರಂತೆ. ಈತ ಹೇಳ್ತಾರೆ, ಮನ್ರೇಗಾ ಯೋಜನೆಯಲ್ಲಿ ಹೊಲದಲ್ಲಿ ಕೆಲಸ ಮಾಡೋ ವ್ಯಕ್ತಿ ತಪಸ್ಸು ಮಾಡ್ತಾರೆ, ಹೇಗೆ ಅಂದ್ರೆ ಅವ್ರ ಒಳಗಡೆ ಕಾವು ಉದ್ಭವ ಆಗತ್ತೆ. ಅಗ್ನಿವೀರ್ ಯೋಜನೆಯಲ್ಲಿ ಸೈನಿಕರು ಇರ್ತಾರೆ, ಅವ್ರ ಮೈಯಲ್ಲಿ ಕಾವು ಉದ್ಭವ ಆಗತ್ತೆ, ಇದೆಲ್ಲ ತಪಸ್ಸು ಅಂತ ಹೇಳ್ತಾರೆ. ಅದಲ್ಲದೆ ಏಕಲವ್ಯನ ಕಥೆಯನ್ನು ಬೇರೆ ಹೇಳ್ತಾರೆ. ಭಾರಿ ದೊಡ್ಡ ದುರಂತ ಏನು ಅಂದ್ರೆ, ನಾವು ವಿಡಿಯೋ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇಡೀ ಸಂಸತ್ ಅಧಿವೇಶನವನ್ನು ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ಎಷ್ಟು ಬೋರಿಂಗ್ ಆಗಿರುತ್ತೆ ಮತ್ತು ಎಷ್ಟು ಮಾನಸಿಕವಾಗಿ ನಮಗೆ ತಲ್ಲಣವನ್ನು ಒಂಥರ ಚಡಪಡಿಕೆಯನ್ನು ಉಂಟು ಮಾಡುತ್ತೆ ಅಂತಂದ್ರೆ ಈ ವಿದ್ಯಮಾನಗಳು. ಇಂಥವ್ರನ್ನೆಲ್ಲ ಇಟ್ಟುಕೊಂಡು ಯಾಕೆ ನಡೆಸ್ತಾ ಇದ್ದಾರೆ ಸಂಸತ್ನಲ್ಲಿ ಅಂತ ನನಗೆ ಅರ್ಥ ಆಗೋದಿಲ್ಲ. ಈತ ಹೇಳ್ತಾರೆ, ಏಕನಾ ಏಕಲವ್ಯನ ಬೆರಳನ್ನು ಹೆಬ್ಬೆರಳನ್ನು ಕತ್ತರಿಸಿದ ಹಾಗೆ ಇವತ್ತು ಎಲ್ಲ ಹಿಂದುಳಿದ ವರ್ಗದವರ ಎಲ್ಲ ಹಕ್ಕುಗಳನ್ನು ಕಿತ್ಕೊಳ್ಳುವಂಥ ಕೆಲಸ ನಡೀತಾ ಇದೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಇದಕ್ಕೆ ಸರಿಯಾಗಿ ಕೌಂಟರ್ ಕೊಟ್ಟದ್ದು AnuragThakoor. AnuragThakoor ಹೇಳ್ತಾರೆ, ಮೊದಲು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ ಹ್ಯಾಂಡ್ ಬುಕ್ಕು, ಸಂವಿಧಾನ ಸಂವಿಧಾನ ಅಂತ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡಿದ್ರಲ್ಲ, ದಯವಿಟ್ಟು ಅದನ್ನು ತೆಗೆದು ನೋಡ್ರಿ. ಎರಡನೇದಾಗಿ ಅದರಲ್ಲಿ ಏನು ಬರೆದಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ತಾತ ಇದಾರಲ್ಲ ಜವಾಹರ್ಲಾಲ್ ನೆಹರು, ಅವ್ರು ಹೇಳಿದ್ದನ್ನೇ ಎಲ್ಲರ ಮುತ್ತಾತ, ಅವ್ರು ಹೇಳಿದ್ದನ್ನೇ ಎಲ್ಲರ, ಅವ್ರ ಗೊಂದಲದ ಮನಸ್ಥಿತಿಯೇ ಸಂವಿಧಾನದಲ್ಲಿ ಇದ್ದಿದ್ರೆ ಇವತ್ತು ಸಂವಿಧಾನದ ಏನು ಉಳಿತಾನೆ ಇರಲಿಲ್ಲ.
ಆದರೆ ಪ್ರಾಜ್ಞರು ಎಲ್ಲ ಸೇರಿ ಸಂವಿಧಾನವನ್ನು ಬರೆದ್ರು, ಆದ್ದರಿಂದ ಇವತ್ತು ಭಾರತ ದೇಶ ಇಷ್ಟು ಸುಸ್ಥಿರವಾಗಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇಂದಿರಾ ಗಾಂಧಿ ಈ ವೀರ ಸಾವರ್ಕರ್ ಅವರು ಹೊಗಳಿದ ಕುರಿತು ಪ್ರಸ್ತಾಪ ಮಾಡ್ತಾರೆ. ಕಲ್ಯಾಣದ ಎಂ ಪಿ ಆಗಿರುವಂಥ ಏಕನಾಥ್ ಶಿಂದೆ ಅವರ ಪುತ್ರ RahulGandhi ಜಗಳ ಮಾಡ್ತಾರೆ. ಎಲ್ಲಿ ಹೇಳಿದ್ದಾರೆ ಇಂದಿರಾ ಗಾಂಧಿ ಅವರು ಎಲ್ಲಿ ವೀರ್ ಸಾವರ್ಕರ್ ಅವ್ರನ್ನ ಹೊಗಳಿದ್ದಾರೆ ಹೇಳಿ ಅಂತ ಹೇಳ್ತಾರೆ. ಐದು ನಿಮಿಷದಲ್ಲಿ ಕಿರಣ್ ರಿಜಿಜು ಅದರ ದಾಖಲಾತಿಯನ್ನು ಕೊಡ್ತಾರೆ. ಅಲ್ಲಿಗೆ ರಾಹುಲ್ ಗಾಂಧಿಗೆ ಇನ್ನಿಲ್ಲದ ಹಾಗೆ ಅವಮಾನ ಆಗತ್ತೆ. ಇಡೀ ಇಪ್ಪತ್ತೈದು ನಿಮಿಷಗಳಲ್ಲಿ RahulGandhi ತಾನು ಎಂಥ ಪೆದ್ದ ಅನ್ನುವುದನ್ನು ಪದೇ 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 ಸಾಬೀತು ಮಾಡ್ತಾರೆ. ಮತ್ತು ಈತನಿಗೆ ಹೇಳಿಕೊಡೋರು ಕೂಡ ದಡ್ಡ ಶಿಖಾಮಣಿಗಳು ಅನ್ನೋದು ಮತ್ತೊಂದು ಸಲ ಸಾಬೀತಾಗತ್ತೆ. ಕೊನೆಗೆ ಈತ ಭಾಷಣವನ್ನು ಮುಗಿಸೋದು ಈ ದೇಶದಲ್ಲಿ ಜಾತಿ ಜನಗಣತಿ ಆಗಬೇಕು ಅಂತ. ಅದನ್ನು ಹೇಳಲಿಕ್ಕಾಗಿ ಎರಡು ದಿವಸ ಸಂಸತ್ತಿನ ಅಧಿವೇಶನದಲ್ಲಿ ಸಮಯದಲ್ಲಿ ಸಂವಿಧಾನದ ಕುರಿತು ಚರ್ಚೆ ಮಾಡಬೇಕಾಗಿತ್ತ. ಹಠ ಹಿಡಿದು ಸಂವಿಧಾನದ ಕುರಿತು ಚರ್ಚೆ ಅಂದಮೇಲೆ RahulGandhi ಕನಿಷ್ಠ ಅಂದ್ರೆ ಒಂದು ಒಂದು ಗಂಟೆ ಆದರೂ ಮಾತನಾಡಬೇಕಾಗಿತ್ತು. ಈತನ ಬಳಿ ಇಪ್ಪತ್ತು ನಿಮಿಷದಷ್ಟು ಮಾತಾಡುವಷ್ಟು ಅವಕಾಶ ಮಟೀರಿಯಲ್ ಇರಲಿಲ್ಲ. ಈತ ಪದೇ ಪದೇ ತಾನೊಬ್ಬ ಮೂರ್ಖ ಶಿಖಾಮಣಿ ಅನ್ನುವುದನ್ನು ಸಾಬೀತುಪಡಿಸಿದ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಮಾತನಾಡಿದ್ದು NarendraModi ಅವರು. NarendraModi ಅವರು ಒಂದು ಗಂಟೆ ಒಂದೂವರೆ ಗಂಟೆಯ ಕಾಲ ನಿರರ್ಗಳವಾಗಿ ಮಾತಾಡಿದರು. ಹೇಗೆ ಸ್ವಾತಂತ್ರ್ಯೋತ್ತರ ಭಾರತ ದೇಶದಲ್ಲಿ ಸಂವಿಧಾನದ ಪಾತ್ರ ಹೇಗಿತ್ತು ಅನ್ನೋದನ್ನ, ಮತ್ತು ಹೇಗೆ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿಯಿಂದ ಹಿಡಿದು ಎಲ್ಲಾ ಕಾಂಗ್ರೆಸ್ನವರು ಯಾವ ರೀತಿ ಸಂವಿಧಾನದ ಕತ್ತನ್ನು ಹಿಸುಕುವ ಕೆಲಸ ಮಾಡಿದ್ದಾರೆ, ಹೇಗೆ ಅನಗತ್ಯವಾದ ಅಮೆಂಡ್ಮೆಂಟ್ಗಳನ್ನು ಮಾಡಿದ್ದಾರೆ, ಹೇಗೆ ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ದಾರೆ, ಹೇಗೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದಾರೆ ಅನ್ನುವುದನ್ನ ಸವಿಸ್ತಾರವಾಗಿ ಸಂಪೂರ್ಣ ಅಧ್ಯಯನಶೀಲತೆಯಿಂದ ಟಿಪ್ಪಣಿ ಮಾಡಿಕೊಂಡು ಬಂದು ಮಾತಾಡಿದರು. ಒಬ್ಬ ಪ್ರಧಾನಮಂತ್ರಿಗೆ ಇಷ್ಟೊಂದು ತಾಧ್ಯಾತ್ಮವಾಗಿ ಮಾತನಾಡುವಷ್ಟು ಮಾನಸಿಕ ಸ್ಥಿರತೆ ಇದೆಯಲ್ಲ, ನಂಗೆ ಬಹಳ ಆಶ್ಚರ್ಯ ಅನಿಸಿದ್ದು. ಎರಡನೇದಾಗಿ RahulGandhi ಇರಲಿಲ್ಲ ಒಳಗಡೆ ಸಂಸತ್ ಅಧಿವೇಶನದಲ್ಲಿ, ಅರ್ಧ ಆದ ಮೇಲೆ ಬರ್ತಾರೆ. ಅವರು ಬಂದಾದ ಮೇಲೆ ಆಟ ಇನ್ನೂ ಚೆನ್ನಾಗಿತ್ತು. NarendraModi ಅವರು ಯಾವ ರೀತಿ ಕಾಂಗ್ರೆಸ್ಸಿನ ಉಪಟಳ ಇತ್ತು ಸಂವಿಧಾನದ ಹೆಸರಿನಲ್ಲಿ, ಯಾವ ರೀತಿ ದುರುಪಯೋಗ ಮಾಡಿಕೊಂಡ್ರು ಅನ್ನೋದನ್ನ ಹೇಳ್ತಾರೆ. ವಿಪಕ್ಷದವರಿಗೆ ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಹೋ ಅಂತ ಕಿರುಚಲಿಕ್ಕೆ ಶುರು ಮಾಡ್ತಾರೆ, ಅದಕ್ಕೆ ಅರ್ಥವೇ ಇರೋದಿಲ್ಲ. RahulGandhi ಬಂದು ಕೂತ್ಕೋತಾರೆ, ಕೂತ್ಕೊಂಡವ್ರ ಮುಖವನ್ನು ನೀವು ನೋಡಬೇಕು, ಬೆಪ್ಪ ತಕ್ಕಡಿಯ ಥರ ಕೂತಿರ್ತಾರೆ. ನಾನು ಯಾಕಾದರೂ ಈ ಚರ್ಚೆಗೆ ನಾವು ಒಪ್ಕೊಂಡೆ ಅನ್ನುವ ರೀತಿಯಲ್ಲಿ ಅವರ ಮನಸ್ಥಿತಿ ಇತ್ತು. ಅಲ್ಲಿಗೆ ಎರಡು ದಿವಸಗಳ ಸುದೀರ್ಘವಾದಂಥ ಸಂವಿಧಾನದ ಕುರಿತಾದಂಥ ಚರ್ಚೆ ಸಂಸತ್ತಿನಲ್ಲಿ ಮುಕ್ತಾಯ ಆಗುತ್ತೆ. ಒಂದೇ ಒಂದು ಪ್ಲಸ್ ಪಾಯಿಂಟ್ ಏನಂತಂದರೆ, ಈ ಸಂವಿಧಾನದ ಕುರಿತು ಚರ್ಚೆಯಿಂದಾಗಿ ಇವತ್ತು ಭಾರತ ದೇಶದಲ್ಲಿ ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಯಾವ ರೀತಿ ಸಂವಿಧಾನದ ದುರುಪಯೋಗ ಆಗಿದೆ, ಯಾವ ರೀತಿ ತಿರುಚಲಾಗಿದೆ, ಎಲ್ಲವೂ ಕೂಡ ಜನರಿಗೆ ಅರ್ಥ ಆಗುವ ಹಾಗೆ ಆಯಿತು. ಕಾಂಗ್ರೆಸ್ಸಿನ ಮುಖಕ್ಕೆ ಹೊಡೆದಾಗಾಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.